ಜೀವನ ಸಂಗಾತಿ ಅಧ್ಯಾಯ 69. ಅಥರ್ವನಿಂದ ಮನಸ್ಸಲ್ಲಿ ಎಷ್ಟೇ ನೋವಾದರೂ ಅವರ ಮನೆಯಲ್ಲಿದ್ದಾಗ ದುಡಿದು ತಿನ್ನಬೇಕು ಅಂತ ಅವಳು ಇತ್ತೀಚೆಗಷ್ಟೇ ಮಾಡಿಕೊಂಡ ಪಾಲಿಸಿಯಾಗಿತ್ತು ಅನನ್ಯ. ಹಾಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಕೆಲಸವನ್ನು ಇನ್ಮುಂದೆ ಮಾಡಬೇಕು ಅಂತ ನಿರ್ಧರಿಸಿದ್ಲು. ಮುಂದೆ ಅಥರ್ವ ತಿಂಡಿ ಮುಗಿಸಿ ಆಫೀಸಿಗೆ ಹೊರಟ. ಆದರೆ ಅನನ್ಯ ಡೈನಿಂಗ್ ಟೇಬಲ್ ಮೇಲೆ ಕೂತಿದ್ದೋಳು ಏನನ್ನೋ ಗಾಢವಾಗಿ ಯೋಚಿಸುತ್ತಾ ಹಾಗೆ ಕೂತ್ಕೊಂಡಿದ್ಲು. ಅಥರ್ವ ಮಾಡಿ ಇಟ್ಟಿದ್ದ ಉಪ್ಪಿಟ್ಟು ಹಾಗೆ ತಣ್ಣಗಾಗಿತ್ತು. ಆದರೆ ಅದನ್ನು ನೋಡ್ದೋಳ್ಗೆ ತಿಂಡಿ ಮೇಲೆ ಜಿಗುಪ್ಸೆ ಉಂಟಾಯಿತು. ಹಸಿವು ತನ್ನಿರುವನ್ನು ತೋರಿಸ್ತಾ ಇದ್ರೂ ತಿಂಡಿಯನ್ನು ಕೂಡ ತಿಂದೆ ಹಾಗೆ ರೂಮಿಗೆ ಹೋಗಿ ಅಂಗಾತ ಮಲಗಿ ಕಣ್ಮುಚ್ಚಿದ್ಲು. ಅವಳ ಕಣ್ಣಿಂದ ನೀರು ಹರಿದು ದಿಂಬಿಗೆ ಸೋಕ್ತಾ ಇತ್ತು. ಆಫೀಸಿಗೆ ಬಂದ ಅಥರ್ವನಿಗೆ ಅನನ್ಯ ಇಂದು ತನ್ನನ್ನು ಮದುವೆ ಆಗು ಅಂತ ಕೇಳಿದ ಮಾತುಗಳೇ ಅವನ ಕಿವಿಯಲ್ಲಿ ಗುಯಿಗುಡ್ತಾ ಇತ್ತು. ಅವನೇನು ಅನನ್ಯಾಳನ್ನ ಟೈಮ್ ಪಾಸ್ಗೆ ಪ್ರೀತಿ ಮಾಡ್ತೀನಿ ಅಂತ ಹೇಳಿರಲಿಲ್ಲ. ತನ್ನ ತಾಯಿ ಅಮೇರಿಕಾದಿಂದ ಬರೋ ಅಷ್ಟರಲ್ಲಿ ಅವಳನ್ನು ಪಕ್ಕಾ ಗೃಹಿಣಿಯನ್ನಾಗಿ ಮಾಡಬೇಕು ಅಂತ ಪಣ ತೊಟ್ಟಿದ್ದ. ಅದಕ್ಕಾಗೆ ಒಂದೊಂದೇ ಮೆಟ್ಲನ್ನು ಏರಿಸ್ತಾ ಇದ್ದ. ಮೊದಲಿಗೆ ಗೃಹಿಣಿಯಾಗಿ ಮನೆಯ ಎಲ್ಲ ಕೆಲಸಗಳ ಜೊತೆಗೆ ಅಡುಗೆ ಕೆಲಸವನ್ನು ನಿಭಾಯಿಸ್ಕೊಂಡು ಹೋಗೋದನ್ನು ಕಲೀಲಿ, ಇದರ ಜೊತೆಗೆ ತನ್ನ ಆಫೀಸ್ ಕೆಲಸವನ್ನು ಕೂಡ ಕಲಿತು ಎರಡೂ ಕಡೆಯೂ ಸಮನಾಗಿ ಮ್ಯಾನೇಜ್ ಮಾಡ್ಬೋದು ಅಂತ. ಅದರಲ್ಲೂ ತಾನು ಪ್ರೀತಿ ಮಾಡಿದ ಹೆಣ್ಣು ಅಂತಂದರೆ ತನ್ನ ಅಮ್ಮ ಅವಳನ್ನು ನಿರಾಕರಿಸುವ ಮಾತೇ ಇರಲಿಲ್ಲ. ಅವಳನ್ನು ಎಲ್ಲ ರೀತಿಯಿಂದಲೂ ತಯಾರು ಮಾಡ್ತಾ ಇದ್ದೀನಿ, ಈಗ ಇದ್ದಕ್ಕಿದ್ದಂಗೆ ಮದುವೆ ಆಗು ಅಂತ ಹೇಳಿದಾಗ ಅವನಿಗೂ ಹೇಗೆ ಉತ್ತರಿಸಬೇಕು ಅಂತ ತಿಳಿಯದಾಗಿತ್ತು. ಅರೆಬರೆ ಮನಸ್ಸಿನಿಂದಲೇ ಕೆಲಸವನ್ನು ಮುಗಿಸಿ ಮನೆ ಕಡೆ ಹೊರಟ ಅಥರ್ವ. ಅನನ್ಯಾಳ ಮನಸ್ಸು ಪೂರಾ ಹದಗೆಟ್ಟಿತ್ತು. ತನ್ನ ಶೀಲವನ್ನು ದೋಚಿದವನ ಬಳಿಗೆ ತನ್ನನ್ನು ಮದುವೆಯಾಗು ಅಂತ ಕೇಳೋದ್ರಲ್ಲಿ ಯಾವ ತಪ್ಪಿದೆ? ಅದು ಅಲ್ಲದೆ ತನ್ನನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ರು. ಅಂಥದ್ರಲ್ಲಿ ಮದುವೆ ಆಗು ಅಂತ ಕೇಳಿದ್ದು ತಪ್ಪಾ ಅಂತ ತನಗೆ ತಾನೇ ಪ್ರಶ್ನೆ ಮಾಡಿಕೊಂಡ್ಲು. ಆದರೆ ಉತ್ತರ ಮಾತ್ರ ಶೂನ್ಯ. ಕೊನೆಗೆ ಏನನ್ನು ಯೋಚಿಸಿದೋಳು ಒಂದು ದೃಢ ನಿರ್ಧಾರಕ್ಕೆ ಬಂದಂತೆ ಇತ್ತು. ಮನೆಗೆ ಬಂದ ಆರುಷಿ ಮತ್ತು ಅಲೋಕ್ ಇಬ್ಬರು ಫ್ರೆಶ್ ಅಪ್ ಆದರು. ಫ್ರೆಶ್ ಅಪ್ ಆದ ಆರುಷಿ ಅಡುಗೆ ಮನೆಗೆ ಹೋಗಿ ಇಬ್ಬರಿಗೂ ಕಾಫಿ ತಯಾರಿಸ್ತಾ ಇದ್ಲು. ಕಾಫಿ ತಯಾರಿಸುವಾಗ ಅವಳಿಗೆ ಅನಘಾಳ ಯೋಚನೆಯೇ ತಲೆಯಲ್ಲಿ ಓಡ್ತಾ ಇತ್ತು. ಅದೇಕೋ ಅವಳ ನೋಟ, ಮಾತುಗಳು ಮೊದಲನೇ ಬಾರಿಗೆ ಅವಳಿಗೆ ಹಿಡಿಸ್ಲಿಲ್ಲ. ಅನಘಾಳ ಉದ್ದೇಶ ಸರಿಯಿಲ್ಲ ಅಂತ ಅವಳ ಪ್ರತಿ ನಡೆ ನುಡಿ ಮಾತು ನೋಟಗಳಲ್ಲಿಯೇ ತಿಳಿತಾ ಇತ್ತು ಆರುಷಿಗೆ. ಆದರೆ ಅವಳು ಅಲೋಕ್ನ ಫ್ರೆಂಡ್ ಅಂತ ಅವನ ಹತ್ರ ಅವಳ ಬಗ್ಗೆ ಹೇಳೋಕೆ ಆಗಿರಲಿಲ್ಲ.
ಇನ್ನೂ ನಾನು ನನ್ನ ಪ್ರೀತಿಯನ್ನು ಮುಚ್ಚಿಟ್ಕೊಳ್ಳೋದು ಸರಿಯಲ್ಲ, ಆದಷ್ಟು ಬೇಗ ಅಲೋಕ್ ಹತ್ರ ತನ್ನ ಪ್ರೀತಿಯನ್ನು ಹೇಳ್ಕೋಬೇಕು ಅಂತ ನಿರ್ಧರಿಸಿದ್ಲು. ಆದರೆ ಅದೇನೋ ಹಿಂಜರಿಕೆ ಅವಳಿಗೆ. ತನ್ನ ಪ್ರೀತಿಯನ್ನು ಹೇಗೆ ಹೇಳ್ಕೊಳ್ಳೋದು ಅಂತ ಅವಳಿಗೆ ಅರ್ಥ ಆಗಲಿಲ್ಲ. ಆದರೆ ಅಲೋಕ್ ಎಂದೋ ನನಗೆ ಮನಸ್ಸು ಕೊಟ್ಟಿದ್ದಾರೆ, ತಾನೇ ಅವರನ್ನು ಇನ್ನೂ ಒಪ್ಪಿಲ್ಲ ಅನ್ನುವಂತೆ ಇದೆ. ಆದಷ್ಟು ಬೇಗ ನಾನು ಕೂಡ ನನ್ನ ಪ್ರೀತಿಯನ್ನು ಅಲೋಕ್ ಹತ್ರ ತಿಳಿಸ್ಬೇಕು ಅಂತ ನಿರ್ಧರಿಸಿದ್ಲು. ಆಫೀಸ್ ಕೆಲಸ ಮುಗಿಸಿ ಮನೆಗೆ ಬಂದ ವಿಭಾಳಿಗೆ ಗೌರಮ್ಮ ಕಾಲ್ ಮಾಡಿದರು. ಪುರೋಹಿತರನ್ನ ಕೇಳಿಸಿದ್ದಕ್ಕೆ ಇನ್ನು 15 ದಿನಗಳಲ್ಲಿ ಮದುವೆಗೆ ಒಳ್ಳೆ ದಿನ ಇದೆ ಅಂತ ಹೇಳಿದ್ದಾರೆ. ಸರೋಜಾ ಅವರಿಗೂ ವಿಷಯವನ್ನು ತಿಳಿಸ್ಬೇಕು. ಹೇಗಿದ್ರೂ ನೀವು ಹುಡುಗ ಹುಡುಗಿ ಇಬ್ಬರು ನಿಮಗೆ ಬೇಕಾದಂಥ ಬಟ್ಟೆಗಳನ್ನು ಹಾಗೂ ಅದರ ಜೊತೆಗೆ ಒಂದಷ್ಟು ಸೀರೆಗಳನ್ನು ತಗೋ, ಮದುವೆಯಾದ ನಂತರ ಅವರ ಮನೆಯಲ್ಲಿ ನೀನು ಸೀರೆನೇ ಉಡು ಅಂತ ಹೇಳಿದ್ರು ಗೌರಮ್ಮ. ಸರಿ ಅಮ್ಮ ಅಂತಂದ್ಲು ವಿಭಾ. ಈಗ ತನ್ನ ಅಮ್ಮನಿಗೆ ತಿರುಗಿ ಮಾತಾಡಿದ್ರೆ ನನಗೆ ಬಾಯಿ ತುಂಬ ಬೈಗುಳ ಸಿಗುತ್ತೆ ಅಂತ ತಿಳಿದಿತ್ತು. ಹಾಗಾಗಿ ಅವರು ಏನೇ ಹೇಳಿದ್ರೂ ಒಪ್ಪಿಗೆ ಅನ್ನೋ ಥರ ಹ್ಞೂ ಅಂತ ಇದ್ಲು. ಹುಡುಗನಿಗೆ ಬಟ್ಟೆಯನ್ನು ನಾವೇ ಕೊಡಿಸ್ಬೇಕು ಕಣೆ, ಅದಕ್ಕೆ ನಾನೇ ದುಡ್ಡನ್ನು ನಿಂಗೆ ಕೊಡ್ತೀನಿ, ನೀವಿಬ್ಬರೇ ಹೋಗಿ ಬಟ್ಟೆನ ತಗೊಳ್ಳಿ ಅಂತ ಹೇಳಿದ್ರು ಗೌರಮ್ಮ. ಸರಿಯಮ್ಮ, ಹಾಗೆ ಮಾಡ್ತೀನಿ ಅಂತ ಹೇಳಿದ್ಲು ವಿಭಾ. ಅಮ್ಮ, ನೀನೇನು ಯೋಚನೆ ಮಾಡಬೇಡ, ಮದುವೆಯನ್ನು ಈವೆಂಟ್ ಮ್ಯಾನೇಜ್ಮೆಂಟ್ ಅವರಿಗೆ ವಿಕ್ರಮ್ ಒಪ್ಪಿಸ್ತಾರೆ ಅಂತ ಮೊದಲೇ ಮಾತುಕತೆ ಆಗಿದೆ ತಾನೇ. ಹಾಗಾಗಿ ನೀವಿಬ್ಬರು ಅಮ್ಮಂದರು ಆರಾಮಾಗಿ ಮದುವೆ ಮನೇಲಿ ಓಡಾಡಿಕೊಂಡು ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಮಾತಾಡ್ತಾ ಇರಿ, ಅಷ್ಟೇ ಸಾಕು ಅಂತ ಹೇಳಿದ್ಲು. ತನ್ನ ಭಾವಿ ಅಳಿಯನ ಮೇಲೆ ಗೌರಮ್ಮ ಅವರಿಗೆ ಅಪಾರವಾದ ಹೆಮ್ಮೆ ಉಂಟಾಯಿತು. ಸರಿ, ಹಾಗೆ ಮಾಡೋಣ, ನಾನು ನಾಳೆ ಮಧ್ಯಾಹ್ನದ ಬಸ್ಸಿಗೆ ಹತ್ತಿ ಬರ್ತೀನಿ, ನಿನ್ನ ಆಫೀಸ್ ಮುಗಿಯೋ ಸಮಯಕ್ಕೆ ನಾನು ಬಸ್ ಸ್ಟಾಪ್ ಹತ್ರ ಬರ್ತೀನಿ, ನನ್ನನ್ನು ಬಂದು ಕರ್ಕೊಂಡು ಹೋಗು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು. ವಿಭಾ ಕೂಡ ಒಪ್ಪಿಗೆ ಸೂಚಿಸಿ ಫ್ರೆಶ್ ಅಪ್ ಆಗೋಕೆ ಹೋದ್ಲು. ಅಥರ್ವ ಮನೆಗೆ ಬಂದು ಡೋರ್ ಬೆಲ್ ಮಾಡಿದಾಗ ಯಾರೂ ಡೋರ್ ಓಪನ್ ಮಾಡಲಿಲ್ಲ. ಸುಮಾರು ಸರ್ತಿ ಡೋರ್ ಬೆಲ್ ಮಾಡಿದ್ರೂ ಅನನ್ಯ ಬಂದು ಬಾಗಿಲು ತೆಗೀದೇ ಇದ್ದದ್ದನ್ನು ನೋಡಿ ಅವನೇ ತನ್ನ ಹತ್ರ ಇದ್ದ ಮತ್ತೊಂದು ಕೀ ಬಳಸಿ ಮನೆಯ ಒಳಗಡೆ ಬಂದ. ಆದರೆ ಅವನನ್ನು ಸ್ವಾಗತಿಸಿದ್ದು ಕತ್ತಲೆ ಮನೆ. ಮನೆಯಲ್ಲಿ ಇಷ್ಟೊತ್ತಾದರೂ ದೇವ್ರ ಮನೆಯಲ್ಲಿ ದೀಪ ಹಚ್ಚಿರಲಿಲ್ಲ, ಮನೆಯಲ್ಲಿ ಒಂದು ಲೈಟ್ ಕೂಡ ಹಾಕಿರಲಿಲ್ಲ. ಅನನ್ಯ ಅಂತ ಜೋರಾಗಿ ಕೂಗ್ದ. ಆದರೆ ಅವನ ಧ್ವನಿಯೇ ಅವನಿಗೆ ಎಕೋ ಹೊಡೆದಂತೆ ಕೇಳಿಸ್ತು. ಅನನ್ಯ, ಅನನ್ಯ ಅಂತ ಮನೆಯ ಮೂಲೆ ಮೂಲೆಯನ್ನೆಲ್ಲ ಹುಡುಕ್ತಾ ಅವಳನ್ನು ಕರೀತಾನೇ ಇದ್ದ. ಆದರೆ ಅವಳ ಸುಳಿವು ಮನೆಯಲ್ಲಿ ಎಲ್ಲಿಯೂ ಸಿಗಲೇ ಇಲ್ಲ ಅಥರ್ವನಿಗೆ.
ಅನನ್ಯ, ಪ್ರ್ಯಾಂಕ್ ಮಾಡ್ತಾ ಇದ್ರೆ ನಿಜವಾಗ್ಲೂ ಬೈಸ್ಕೋತೀಯಾ? ಇದೇನಿದು, ಮನೇಲಿ ಹೆಣ್ಮಕ್ಳು ಹೀಗೆಲ್ಲ ಮಾಡ್ತಾರಾ? ಮನೇಲಿ ಇಷ್ಟೊತ್ತಾದರೂ ದೇವರ ದೀಪ ಆದರೂ ಅಂಟಿಸ್ಬೇಕು ಅನ್ನೋದು ನಿಂಗೆ ಗೊತ್ತಾಗೋದಿಲ್ವಾ? ನನ್ನ ಕಣ್ಮುಂದೆ ಬಾಯಿಗ, ಆಟ ಆಡಿಸಿದ್ದು ಸಾಕು, ನಾನು ನಿನಗೆ ಬೈಯೋದಿಲ್ಲ ಅಂತ ಬಡಬಡಿಸುತ್ತಲೇ ಮನೆಯ ಸುತ್ತೆಲ್ಲ ಹುಡುಕ್ದ. ಆದರೆ ಅವಳ ಸುಳಿವು ಮಾತ್ರ ಸಿಗಲೇ ಇಲ್ಲ ಅಥರ್ವನಿಗೆ. ಛೆ, ಎಲ್ಲಿ ಹೋದ್ಲು ಈ ಹುಡುಗಿ ಅಂತ ಕೋಟ್ ಬಿಚ್ಚಿದೋನು ಬೆಡ್ ಮೇಲೆ ಎಸೆದು ಟೈ ಸಡಿಲಿಸಿ ಕೂತೋನು ತಲೆ ಮೇಲೆ ಕೈಯಿಟ್ಟು ಯೋಚಿಸ್ತಾ ಉಳ್ದ. ಆರುಷಿ ಮತ್ತು ಅಲೋಕ್ ಇಬ್ಬರು ಊಟ ಮುಗಿಸಿ ರೂಮಲ್ಲಿ ಮಲ್ಗೋಕೆ ಅಂತ ಹೊರಟ್ರು. ಅಲೋಕ್ ಪಕ್ಕ ಮಲಗಿದ ಆರುಷಿಗೆ ಅನಘಾಳ ಯೋಚನೆಯಾಗಿ ಮಾತಾಡಲೇಬೇಕು ಅಂತ ಧೈರ್ಯ ತಗೊಂಡೋಳು, ಅಲೋಕ್, ಅನಘ ಬಗ್ಗೆ ನಿಮಗೆ ಏನನ್ಸುತ್ತೆ ಅಂತ ಕೇಳಿದ್ಲು. ಅವಳ ಕಡೆ ತಿರುಗ್ದೋನು, ಓಹೋ, ಏನು ಮೇಡಮ್ಗೆ ಆಗಲೇ ಜಲಸ್ ಫೀಲ್ ಆಯಿತು ಅಂತ ಕೇಳ್ದ. ಹಾಗೇನಿಲ್ಲ, ನಾನು ಕೇಳಿದೆ ಅಷ್ಟೇ ಅಂತ ಹೇಳ್ದೋಳ್ಗೆ ನಿಜಕ್ಕೂ ಅನಘಾಳ ಮೇಲೆ ಹೊಟ್ಟೆ ಕಿಚ್ಚಾಗಿತ್ತು. ಯಾಕಂದರೆ ಅವಳು ಊಟಕ್ಕೆ ಅಲೋಕ್ನನ್ನು ಕರೆಯೋಕೆ ಹೊರಡೋ ಸಮಯದಲ್ಲಿ, ನಾನು ಇಂಡಿಯಾದಲ್ಲಿದ್ದಿದ್ರೆ ನಿಜವಾಗ್ಲೂ ನಿನ್ನನ್ನು ಅಲೋಕ್ ಮದುವೆ ಆಗೋಕೆ ನಾನು ಬಿಡ್ತಾನೇ ಇರಲಿಲ್ಲ, ಅವನು ಯಾವತ್ತಿಗೂ ನನ್ನೋನು ಅಂತ ಹೇಳಿದ ಮಾತುಗಳು ಅವಳ ಕಿವಿಯಲ್ಲಿ ಬಂದು ಅಪ್ಪಳಿಸಿದಂತೆ ಆಗಿತ್ತು. ಅವಳ ಬಗ್ಗೆ ಡೈರೆಕ್ಟಾಗಿ ಅಲೋಕ್ ಹತ್ರ ಮಾತಾಡೋದು ಸರಿಯಲ್ಲ ಅಂತ ಈ ರೀತಿ ಕೇಳಿದ್ಲು. ಆರುಷಿಯ ಮಾತಿಗೆ ಅವಳನ್ನು ಇನ್ನಷ್ಟು ಕಾಡಿಸೋ ಮನಸ್ಸಾಗಿ, ನಿಜವಾಗ್ಲೂ ಹೇಳ್ತೀನಿ ಆರುಷಿ, ಅವಳು ತುಂಬ ಒಳ್ಳೆ ಹುಡುಗಿ. ನಾನು ಬೋರ್ಡಿಂಗ್ ಸ್ಕೂಲ್ನಲ್ಲಿ ಓದ್ತಾ ಇರಬೇಕಾದ್ರೆ ನನ್ನ ಜೊತೆಯಾಗೆ ಇದ್ದೋಳು ಅವಳು. ನಿಜ ಹೇಳಬೇಕಂತಂದರೆ ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇರಲಿಲ್ಲ ಅಂತ ಅಂದಿದ್ದಿದ್ರೆ ಇಷ್ಟೊತ್ತಿಗಾಗಲೇ ಅವಳನ್ನು ಮದುವೆ ಆಗಿರ್ತಿದ್ದೆ ಅಂತ ಹೇಳ್ದ ಅಲೋಕ್. ಆರುಷಿಗೆ ಅವನ ಮಾತುಗಳನ್ನು ಕೇಳಿ ಮನಸ್ಸು ಚುಚ್ಚಿದಂತೆ ಆಯಿತು. ಏನು ಮಾತಾಡಬೇಕು ಅಂತ ತಿಳಿದೆ, ಹೌದಾ, ಹಾಗಾದರೆ ಈಗಲೂ ಅವಳನ್ನೇ ಕಟ್ಕೊಳ್ಳಿ ಅಂತ ಹೇಳ್ದೋಳು ಮುಸುಕೊದ್ದು ಮಲಗಿದ್ಲು. ಅವಳಿಗೆ ಕೋಪ ಬಂದಿದೆ ಅಂತ ತಿಳಿದ ಅಲೋಕ್ ಅವಳನ್ನು ಬೆಡ್ಶೀಟ್ ಮೇಲಿಂದಲೇ ತಪ್ಕೊಂಡು, ನಂಗೆ ಯಾರು ಬೇಡವೆ ಮುದ್ದು, ನಾನು ನಿನ್ನನ್ನು ಪ್ರೀತಿಸಿದ್ದು ಎಷ್ಟು ಸತ್ಯವೋ ಈಗಲೂ ಪ್ರೀತಿಸ್ತಾ ಇರೋದು ಅಷ್ಟೇ ಸತ್ಯ. ನನಗೆ ಯಾವ ಅನಘ ಅಮೋಘ ಯಾರೂ ಬೇಡ, ನನಗೆ ಆರುಷಿನೇ ಬೇಕು. ನಾನು ಸುಮ್ಮನೆ ತಮಾಷೆ ಮಾಡಿದ್ದು, ಮನ್ಸಿಗೆ ತಗೋಬೇಡ ಪ್ಲೀಸ್ ಮುದ್ದು ಅಂತ ಹೇಳಿ ಗಟ್ಟಿಯಾಗಿ ತಪ್ಕೊಂಡ. ಅವನು ಈ ರೀತಿ ಕಾಡ್ಸೋಕೆ ಹೇಳಿದ್ದ ಅಂತ ಅವಳಿಗೂ ತಿಳಿದಿತ್ತು. ಆದರೂ ಅವನಂದ ಮಾತಿಗೆ ಮನಸ್ಸಿಗೆ ನೋವಾಗಿದ್ದಂತೂ ಸುಳ್ಳಲ್ಲ. ಇನ್ನು ಕಾಡ್ಸೋದು ಸರಿಯಲ್ಲ, ನಾಳೆನೇ ತನ್ನ ಪ್ರೀತಿಯನ್ನು ಹೇಳ್ಕೋಬೇಕು ಅಂತ ನಿರ್ಧರಿಸಿದೋಳು ಅವನ ಅಪ್ಪುಗೆಯನ್ನು ಅನುಭವಿಸುತ್ತಾ ಖುಷಿಯಾಗಿ ನಿದ್ದೆಗೆ ಜಾರದ್ಲು ಆರುಷಿ.
ಅನನ್ಯ ಮನೆಯಲ್ಲಿ ಕಾಣ್ತಾ ಇಲ್ಲ ಅಂತ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡಿದ್ದ ಅಥರ್ವ ಅವಳನ್ನ ಹುಡುಕೊಂಡು ಕರ್ಕೊಂಡು ಬರೋಣ ಅಂತ ಆಚೆ ಹೋಗೋಕೆ ಎದ್ದ. ರೂಮಲ್ಲಿ ಪೇಪರ್ ವೆಯ್ಟ್ ಇದ್ದ ಹಾಳೆ ಗಾಳಿಗೆ ಹಾರಾಡೋ ಶಬ್ದ ಕೇಳಿ ಅದರ ಹತ್ರ ಹೋದ. ಅಲ್ಲಿ ಒಂದು ಲೆಟರ್ ಇತ್ತು. ಆ ಲೆಟರನ್ನು ಓದಿದವನ ಕಣ್ಣಲ್ಲಿ ನೀರು ಹರಿದು ಹಾಗೆ ಕುಸಿದು ಕೂತ್ಕೊಂಡ. ಹಾಗಾದರೆ ಅನನ್ಯ ಮನೆ ಬಿಟ್ಟು ಹೋಗಿದ್ದಾಳ? ಆ ಲೆಟರಲ್ಲಿ ಬರ್ದಿರೋ ಅಂಥದ್ದು ಏನಿತ್ತು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.